ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ತೆರಿಗೆ ಒಂದು ದೇಶದ ಆರ್ಥಿಕತೆಯ ಭಾಗ. ತೆರಿಗೆ ಒಂದು ದೇಶದ ಆರ್ಥಿಕತೆಯ ಬೆಳವಣಿಗೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರ ನಿರ್ವಹಿಸುತ್ತದೆ. ಉತ್ತಮ ಪ್ರಗತಿಪರ ತೆರಿಗೆ ನೀತಿ ದೇಶದ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರುತ್ತದೆ. ಪ್ರಜೆಗಳು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಸರ್ಕಾರಕ್ಕೆ ಕೊಡಬೇಕಾದ ಕಡ್ಡಾಯ ವಂತಿಕೆಯನ್ನು ತೆರಿಗೆ ಎಂದು ಕರೆಯುತ್ತೇವೆ. ತೆರಿಗೆ ಸರ್ಕಾರದ ಆದಾಯದ ಬಹುಮುಖ್ಯ ಮೂಲವಾಗಿದೆ. ಪ್ರಸ್ತುತ ಇರುವಂತಹ ರಾಜ್ಯಗಳನ್ನು ನಾವು ಕಲ್ಯಾಣ ರಾಜ್ಯಗಳೆಂದು ಕರೆಯುತ್ತೇವೆ. ಈ ಕಲ್ಯಾಣ ರಾಜ್ಯಗಳು ಪ್ರಜೆಗಳ ಕ್ಷೇಮಾಭಿವೃದ್ಧಿಗಾಗಿ ಹಲವು ಕಾರ್ಯಕ್ರಮಗಳನ್ನು ರೂಪಿಸಬೇಕಿದೆ. ಪ್ರಜೆಗಳಿಗೆ ಅತ್ಯವಶ್ಯಕವಾಗಿ ಬೇಕಿರುವ ರಸ್ತೆ, ರೈಲ್ವೆ ಮಾರ್ಗಗಳು, ಶಿಕ್ಷಣ, ಕುಡಿಯುವ ನೀರು, ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣ ಹೀಗೆ ಅನೇಕ ಸೌಕರ್ಯಗಳನ್ನು ಒದಗಿಸಬೇಕಾಗಿದೆ. ಅದರ ಜೊತೆಗೆ ಕಾನೂನು ಸುವ್ಯವಸ್ಥೆ ಕಾಪಾಡಲು ಪೊಲೀಸ್ ವ್ಯವಸ್ಥೆ, ನ್ಯಾಯಾಂಗ ನಿರ್ವಹಣೆ ಜೊತೆಗೆ ಆಡಳಿತ ನಿರ್ವಹಣೆಯ ಖರ್ಚು ವೆಚ್ಚಗಳು ಎಲ್ಲವನ್ನೂ ಸರ್ಕಾರ ಭರಿಸಬೇಕಿದೆ. ಹಾಗಂತ ಹೇಳಿ ಸರ್ಕಾರ ಸುಖಾಸುಮ್ಮನೆ ನೋಟುಗಳನ್ನು ಪ್ರಿಂಟ್ ಮಾಡೋದಕ್ಕೆ ಸಾಧ್ಯವಿಲ್ಲ. ದೇಶದಲ್ಲಿನ ಜಿಡಿಪಿ, ಸರಕು ಸೇವೆಗಳ ಉತ್ಪಾದನೆ, ವಿದೇಶಿ ವಿನಿಮಯ, ಚಿನ್ನದ ದಾಸ್ತಾನು ಇವುಗಳ ಆಧಾರದ ಮೇಲೆ ನೋಟುಗಳನ್ನು ಪ್ರಿಂಟ್ ಮಾಡಬೇಕಾಗಿರುತ್ತದೆ. ಸೊ ನೋಟುಗಳನ್ನು ಬೇಕಾಬಿಟ್ಟಿ ಪ್ರಿಂಟ್ ಮಾಡೋದಕ್ಕಂತೂ ಸಾಧ್ಯ ಇಲ್ಲ. ಹಾಗಾದರೆ ಸರ್ಕಾರ ಏನ್ ಮಾಡಬೇಕು? ಕೇಂದ್ರ ಸರ್ಕಾರ ಪ್ರಜೆಗಳ ಮೇಲೆ ನಾನಾ ರೀತಿಯ ತೆರಿಗೆಗಳನ್ನು ವಿಧಿಸಿ ಆದಾಯ ಸಂಗ್ರಹಣೆ ಮಾಡುತ್ತದೆ ಮತ್ತು ಅದನ್ನು ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಬಳಕೆ ಮಾಡುತ್ತದೆ. ಇಲ್ಲಿ Tax ಪೇಯರ್ಸ್ ಒಂದು ದೇಶದ ಅಭಿವೃದ್ಧಿಯ ಭಾಗವಾಗಿದ್ದಾರೆ. ಆದರೆ ಆ Tax ಪೇಯರ್ಸ್ ಬಹುತೇಕ ಸರ್ಕಾರಿ ಸೇವೆಗಳಿಂದ ವಂಚಿತರಾಗಿರುವುದು ಮಾತ್ರ ದುರದೃಷ್ಟ. ಈ ನಿಟ್ಟಿನಲ್ಲಿ ಗೋವಾದ ಸಿವಿಲ್ ಇಂಜಿನಿಯರ್ ಒಬ್ಬರು ಹರಿಬಿಟ್ಟಿರುವ ಒಂದು ಪೋಸ್ಟ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹಾಗಾದರೆ ನಮ್ಮ Tax ಪೇಯರ್ಸ್ಗಳು ಅನುಭವಿಸುತ್ತಿರುವಂತಹ ಸಮಸ್ಯೆಗಳೇನು, ಆ ಇಂಜಿನಿಯರ್ ತಮ್ಮ ಪೋಸ್ಟಿನಲ್ಲಿ ತೋಡಿಕೊಂಡಿರುವ ಅಳಲೇನು ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಮ್ಮಲ್ಲಿ Tax ಪೇಯರ್ಸ್ ಒಂದು ರೀತಿಯಲ್ಲಿ ಕಾಮಧೇನುವಿದ್ದಂತೆ, ಕರೆದಷ್ಟು ಕರೆದಷ್ಟು ಹಾಲು ಕೊಡುವ ಹಸುವಿದ್ದಂತೆ, ಕೇಳಿದ್ದನ್ನ ಕೊಡುವ ಕಲ್ಪವೃಕ್ಷವಿದ್ದಂತೆ. ಆದಾಯ ತೆರಿಗೆದಾರರು ಹಾಗೂ ವಿಶೇಷವಾಗಿ ಸಂಬಳ ಪಡೆಯುವ ವರ್ಗದಿಂದ ಮತ್ತೆ ಮತ್ತೆ ಈ ತೆರಿಗೆ ಎಂಬ ಹಾಲು ಕರೆಯಲು ಕಾರಣ ಸರ್ಕಾರ ತೆರಿಗೆ ವಿಧಿಸಲು ನಿರಾಕರಿಸುವ ಹಲವು ಪವಿತ್ರ ಹಸುಗಳಿರುವುದರಿಂದ. ಉದಾಹರಣೆಗೆ ನಮ್ಮಲ್ಲಿ ವ್ಯವಸಾಯ ಆದಾಯದ ಮೇಲೆ ತೆರಿಗೆ ಇಲ್ಲ. ಅದೇ ಕಾರಣದಿಂದಾಗಿ ಈಗ ಅನೇಕ ರಿಯಲ್ ಎಸ್ಟೇಟ್ ಉದ್ಯಮಿಗಳು, ಕೈಗಾರಿಕೋದ್ಯಮಿಗಳು ಕೃಷಿ ಭೂಮಿಯ ಖರೀದಿಗೆ ಮುಂದಾಗಿದ್ದು ಕೃಷಿ ಜಮೀನಿನ ಬೆಲೆಯು ಗಗನಕ್ಕೇರಿದೆ.
ಇನ್ನು ನಮ್ಮನ್ನಾಳುವ ರಾಜಕಾರಣಿಗಳು ಅವರ ಆದಾಯಕ್ಕೆ ಯಾವುದೇ ತೆರಿಗೆ ಇರುವುದಿಲ್ಲ. ವರ್ಷಕ್ಕೆ ಮೂವತ್ನಾಲ್ಕು ಉಚಿತ ವಿಮಾನ ಪ್ರಯಾಣ, ಉಚಿತ ಮಿತಿಯಿಲ್ಲದ ಪ್ರಥಮ ದರ್ಜೆ ರೈಲ್ವೆ ಪ್ರಯಾಣ, ಉಚಿತ ಆರೋಗ್ಯ ಸೇವೆ, ಬಾಡಿಗೆ ಮುಕ್ತ ಮನೆ, ಇಪ್ಪತ್ತು ಸಾವಿರ ರೂಪಾಯಿಗಳ ಮಾಸಿಕ ಪಿಂಚಣಿ ಇತ್ಯಾದಿಗಳು. ಆದರೆ ತೆರಿಗೆ ಪಾವತಿದಾರರಿಗೆ ಮಾತ್ರ ಈ ಯಾವ ಸೌಲಭ್ಯಗಳೂ ಇಲ್ಲ. ಅವರು ಕೇವಲ ಬೇಕು ಬೇಕಾದಾಗ ಹಾಲು ಕರೆದುಕೊಳ್ಳುವ ಹಸುಗಳಷ್ಟೇ. ಭಾರತಕ್ಕಿಂತ ಹೆಚ್ಚಿನ ಆದಾಯ ತೆರಿಗೆ ದರಗಳನ್ನು ಹೊಂದಿರುವ ದೇಶಗಳಿವೆ. ಆದರೆ ಆ ದೇಶಗಳಲ್ಲಿ ತೆರಿಗೆದಾರರು ಅದೇ ರೀತಿಯ ಸೇವೆಗಳನ್ನು ಸರ್ಕಾರದಿಂದ ಪಡೆಯುತ್ತಾರೆ. ಇನ್ನು ನಮ್ಮಲ್ಲಿ ಆದಾಯ ತೆರಿಗೆ ಪಾವತಿದಾರರು ತಮ್ಮ ದುಡಿಮೆಯ ಶೇಕಡ ಮೂವತ್ತ್ ಮೂರರಿಂದ ನಲವತ್ತೆರಡು ಭಾಗದಷ್ಟು ತೆರಿಗೆ ಪಾವತಿ ಮಾಡಿದರೂ ಶಿಕ್ಷಣ ಮತ್ತು ಆರೋಗ್ಯದ ಮೇಲಿನ ಖಾಸಗಿ ವೆಚ್ಚ ವಿಶ್ವದಲ್ಲೇ ಅತ್ಯಧಿಕವಾಗಿದೆ. ಇನ್ನು ಭಾರತದಲ್ಲಿ ಪರೋಕ್ಷ ತೆರಿಗೆಯ ದರವೂ ಕೂಡ ಅಧಿಕವಾಗಿದೆ. ಅಧಿಕ ಆದಾಯ ತೆರಿಗೆಗಳನ್ನು ಹೊಂದಿರುವ ದೇಶಗಳು ಭಾರತಕ್ಕಿಂತ ಕಡಿಮೆ ಪರೋಕ್ಷ ತೆರಿಗೆಗಳನ್ನು ಹೊಂದಿವೆ. ಇನ್ನು ಭಾರತದಲ್ಲಿ ಆದಾಯ ತೆರಿಗೆ ಪಾವತಿದಾರರ ಬಗ್ಗೆ ಈ ಪರಿಯ ಅಸಡ್ಡೆಗೆ ಕಾರಣ ನಮ್ಮಲ್ಲಿ ಕೇವಲ ಶೇಕಡ ಏಳು ಭಾಗದಷ್ಟು ಮತದಾರರು ಮಾತ್ರ ಆದಾಯ ತೆರಿಗೆ ಪಾವತಿಸುತ್ತಾರೆ. ಅದೇ ನಾರ್ವೆಯಲ್ಲಿ ಶೇಕಡ ನೂರು ಭಾಗದಷ್ಟು ಮತದಾರರು ಆದಾಯ ತೆರಿಗೆ ಪಾವತಿದಾರರಾಗಿದ್ದಾರೆ. ಅಮೆರಿಕದಲ್ಲಿ ಶೇಕಡ ಎಪ್ಪತ್ತು ಭಾಗದಷ್ಟು ಮತದಾರರು ತೆರಿಗೆ ಪಾವತಿ ಮಾಡುತ್ತಾರೆ. ಹಾಗಾಗಿ ಅಲ್ಲಿನ ಸರ್ಕಾರಗಳು ತೆರಿಗೆ ಪಾವತಿದಾರರ ಬಗ್ಗೆ ವಿಶೇಷ ಕಾಳಜಿ ಹೊಂದಿರುತ್ತವೆ. ಆದರೆ ನಮ್ಮಲ್ಲಿ ತೆರಿಗೆ ಪಾವತಿದಾರ ಮತದಾರರ ಸಂಖ್ಯೆ ಕೇವಲ ಶೇಕಡ ಏಳು ಭಾಗದಷ್ಟು ಮಾತ್ರ ಇರುವುದರಿಂದ ಅವರಿಂದಲೇ ಎಷ್ಟು ಸಾಧ್ಯವೋ ಅಷ್ಟನ್ನು ಸರ್ಕಾರಗಳು ಹೀರುತ್ತವೆ. ಹಾಗೂ ಇವರಿಂದ ತಮ್ಮ ವೋಟ್ ಬ್ಯಾಂಕಿಗೆ ಅಂತಹ ಯಾವ ಪ್ರಭಾವವೂ ಉಂಟಾಗುವುದಿಲ್ಲ. ಹಾಗಾಗಿ ಅವರು ಸಂಪೂರ್ಣ ನಿರ್ಲಕ್ಷ್ಯಕ್ಕೊಳಗಾಗಿದ್ದಾರೆ. ಇನ್ನು ನಮ್ಮಲ್ಲಿನ ಈ ತೆರಿಗೆ ನೀತಿಯಿಂದ ರೋಸಿ ಹೋಗಿರುವ ಗೋವಾದ ಸಿವಿಲ್ ಇಂಜಿನಿಯರ್ ಒಬ್ಬರು ಮಾಡಿರುವ ಪೋಸ್ಟ್ ಅತಿ ಹೆಚ್ಚು ವೈರಲ್ ಆಗ್ತಾ ಇದೆ. ಜಗತ್ತಿನ ಮುಂದುವರೆದ ದೇಶವು ನಾಚುವಂತಹ ತೆರಿಗೆ ಪದ್ಧತಿ, ಹಿಂದುಳಿದ ದೇಶದಲ್ಲಿರುವಂತಹ ಮೂಲಭೂತ ಸೌಕರ್ಯ, ಉಸಿರಾಡಲು ಸ್ವಚ್ಛ ಗಾಳಿಯೂ ಇಲ್ಲ. ಆದರೂ ನೀವು ಭಾರತ ಬಿಟ್ಟು ಬೇರೆ ದೇಶದಲ್ಲಿ ನೆಲೆಸುವ ಪ್ಲಾನ್ ಯಾಕೆ ಹಾಕಿಕೊಂಡಿಲ್ಲ ಎಂಬುದಾಗಿ ಅವರು ಭಾರತೀಯ ತೆರಿಗೆ ಪಾವತಿದಾರರನ್ನ ಪ್ರಶ್ನಿಸಿದ್ದಾರೆ. ಇಲ್ಲಿ ಈತ ತೆಗೆದುಕೊಂಡಿರುವ ನಿರ್ಧಾರವನ್ನಂತೂ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಆದರೆ ಈ ವ್ಯಕ್ತಿ ಹೇಳಿರುವ ಅಷ್ಟೂ ವಿಷಯಗಳು ನಿಜವೇ ತಾನೆ? ಶೇಕಡ ಮೂವತ್ತ್ ಮೂರರಿಂದ ನಲವತ್ತೆರಡರಷ್ಟು ತೆರಿಗೆ ಪಾವತಿ ಮಾಡುವ ಒಬ್ಬ ವ್ಯಕ್ತಿಗೆ ಸರ್ಕಾರದಿಂದ ಪಡಿತರ ಸಿಗೋದಿಲ್ಲ, ಉಚಿತ ವೈದ್ಯಕೀಯ ಸೌಲಭ್ಯಗಳಿಲ್ಲ, ದಿನನಿತ್ಯ ಓಡಾಡೋ ರಸ್ತೆಗಳಲ್ಲಿ ಟೋಲ್ ಹೆಸರಿನಲ್ಲಿ ಸುಲಿಗೆ, ಉನ್ನತ ಶಿಕ್ಷಣಕ್ಕೆ ಪರ್ವತದೆತ್ತರದಷ್ಟು ಡೊನೇಷನ್, ಇವುಗಳನ್ನೆಲ್ಲ ನೋಡಿದ್ರೆ ಈ ವ್ಯಕ್ತಿ ಹೇಳಿದ್ದರಲ್ಲಿ ತಪ್ಪೇನಿಲ್ಲ. ನಮ್ಮಲ್ಲಿರುವ ವ್ಯವಸ್ಥೆಯನ್ನು ಸುಧಾರಣೆ ಮಾಡಬೇಕೇ ವಿನಃ ಇದಕ್ಕಾಗಿ ನಾವು ದೇಶ ಬಿಟ್ಟು ಓಡುವ ಮಾತನಾಡುವುದರಲ್ಲಿ ಯಾವುದೇ ಅರ್ಥವಿರುವುದಿಲ್ಲ.
ಕಲುಷಿತಗೊಂಡ ವಾತಾವರಣದಿಂದ ಸರಿಯಾಗಿ ಉಸಿರಾಡಲು ಸಾಧ್ಯವಾಗುತ್ತಿಲ್ಲ. ನಮ್ಮಲ್ಲಿರುವ ವ್ಯವಸ್ಥೆಯೇ ಸರಿ ಇಲ್ಲ. ಹೀಗಿರುವಾಗ ಸರ್ಕಾರದ ನಲವತ್ತು ಪರ್ಸೆಂಟ್ ತೆರಿಗೆಯನ್ನು ಭರಿಸಲು ನನ್ನಿಂದ ಸಾಧ್ಯವಿಲ್ಲ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪರ್ಮನೆಂಟ್ ಆಗಿ ಭಾರತ ತೊರೆದು ಸಿಂಗಪೂರ್ನಲ್ಲಿ ನೆಲೆಸುತ್ತೇನೆ ಎಂದು ಈತ ಪೋಸ್ಟ್ ಹಾಕಿದ್ದಾನೆ. ಐವತ್ತು ಸಾವಿರ ಸಂಬಳ ಪಡೆದು ನಮ್ಮ ದೇಶದಲ್ಲಿ ಆರೋಗ್ಯಕರ ಜೀವನ ನಡೆಸುವುದು ಕಷ್ಟವಾಗುತ್ತದೆ. ಅದೇ ಬಾಲಿ ಅಥವಾ ಥೈಲ್ಯಾಂಡ್ನಲ್ಲಿ ರಾಜನಂತೆ ಬದುಕಬಹುದು ಎಂಬ ಸಲಹೆ ಬೇರೆ ನೀಡಿದ್ದಾನೆ. ಈತನ ಪೋಸ್ಟ್ಗೆ ವಿಪರೀತ ಕಮೆಂಟ್ಸ್ಗಳು ಬಂದಿವೆ. ದೇಶ ಬಿಟ್ಟು ಹೋಗುತ್ತೇನೆ ಎಂದು ಹೇಳುವ ನೀನು ದೇಶದಲ್ಲೇ ಇದ್ದು ಸಮಾಜವನ್ನೇಕೆ ಬದಲಾಯಿಸುವ ಪ್ರಯತ್ನವನ್ನ ಮಾಡಬಾರದು ಎಂದು ಆತನ ಪೋಸ್ಟ್ಗೆ ಒಬ್ಬರು ಪ್ರತಿಕ್ರಿಯಿಸಿದ್ದಾರೆ. ಅದು ಕೂಡ ನಿಜವೇ. ಏನಾದರೂ ಮಾಡಿ ದೂರ ಬೇಡಿ ಎನ್ನುವ ಪೂತಿ ನರಸಿಂಹಾಚಾರ್ಯವರ ಹೇಳಿಕೆಯನ್ನೊಮ್ಮೆ ಸ್ಮರಿಸುತ್ತಾ, ನಾವು ಈ ವ್ಯವಸ್ಥೆಗೆ ಹೆದರಿ ಓಡಿ ಹೋಗುವ ಪ್ರಯತ್ನ ಮಾಡಬಾರದು. ಅದರ ಬದಲು ಈ ವ್ಯವಸ್ಥೆಯನ್ನ ಸರಿದಾರಿಗೆ ತರುವ ಪ್ರಯತ್ನವನ್ನ ಮಾಡಬೇಕು. ಆ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಬೇಕು. ನಮ್ಮನ್ನಾಳುವವರಿಗೆ ಮೊದಲು ಇದು ಅರ್ಥವಾಗಬೇಕು. ಇದು ಮಿತ್ರರೇ, ನಮ್ಮ Tax Payers ಗಳು ಅನುಭವಿಸ್ತಾ ಇರುವಂತಹ ಸಮಸ್ಯೆಗಳು ಹಾಗೂ ಆ ಗೋವಾದ ಸಿವಿಲ್ ಇಂಜಿನಿಯರ್ ಹಾಕಿಕೊಂಡಿರುವ ತಮ್ಮ ಪೋಸ್ಟ್ನ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.